ನಮ್ಮ ದೇಶ ಇನ್ನೂ 21ನೇ ಶತಮಾನಕ್ಕೆ ತಲುಪೇ ಇಲ್ವಾ? ಭಾರತದಲ್ಲಿ ವಾಮಾಚಾರಿಗಳ ಬೇಟೆ ಮತ್ತೆ ಗುಂಪು ಹತ್ಯೆಗಳು ಇನ್ನೂ ಯಾಕೆ ನಡೀತಾ ಇವೆ? ಕಾನೂನು ಮತ್ತೆ ನ್ಯಾಯಕ್ಕಿಂತಾನೂ ಅನುಮಾನ ಮತ್ತೆ ಮೂಢನಂಬಿಕೆಗಳೇ ಪ್ರಬಲವಾದದ್ದು ಯಾವಾಗ? ಶಿವಮೊಗ್ಗದಲ್ಲಿ ಮಹಿಳೆಯೊಬ್ಬರನ್ನ, ಬಿಹಾರದಲ್ಲಿ ವಾಮಾಚಾರಗಳ ನೆಪದಲ್ಲಿ ಇಡೀ ಕುಟುಂಬಗಳನ್ನೇ ಜೀವಂತವಾಗಿ ಸುಟ್ಟಾಕಿರುವಾಗ ಇಡೀ ಸಮಾಜ ಮೌನವಾಗಿರೋದು ಯಾಕೆ? ಧರ್ಮ, ಮೂಢನಂಬಿಕೆ ಅಥವಾ ಗೋರಕ್ಷಣೆ ಹೆಸರಿನಲ್ಲಿ ಗುಂಪು ಹಿಂಸಾಚಾರ ಇಲ್ಲಿ ಸಾಮಾನ್ಯ ಆಗ್ತಾ ಇವೆಯಾ? ಒಂದ್ ಕಾಲದಲ್ಲಿ ವೈಚಾರಿಕ ಪ್ರಗತಿಯ ಕನಸನ್ನ ಕಂಡಿದ್ದಂತಹ ದೇಶದಲ್ಲಿ ವೈಜ್ಞಾನಿಕ ಚಿಂತನೆ ಇಲ್ಲವಾಗ್ತಾ ಇರೋದು ಯಾಕೆ? ಇದು ಕಾನೂನು ಮತ್ತೆ ಸುವ್ಯವಸ್ಥೆ ವೈಫಲ್ಯನ ಅಥವಾ ಅತ್ಯಂತ ದುರ್ಬಲರನ್ನ ರಕ್ಷಿಸಲಾರದಂತಹ ರಾಜಕೀಯ ವೈಫಲ್ಯನ? ಶಿವಮೊಗ್ಗ ಹಾಗೆ ಬಿಹಾರಗಳಲ್ಲಿ ನಡೆದಿರುವಂತಹ ಅತ್ಯಂತ ಅಮಾನುಷ ಘಟನೆಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಶಿವಮೊಗ್ಗ ಜಿಲ್ಲೆಯ ಹೊಳೆಹೊನ್ನೂರು ಸಮೀಪದ ಜಂಬರಘಟ್ಟೆಯಲ್ಲಿ ಇತ್ತೀಚೆಗೆ ದೆವ್ವ ಬಿಡಿಸೋದಾಗಿ ಹೇಳಿ 55 ವರ್ಷದ ಮಹಿಳೆ ಗೀತಮ್ಮ ಅವರನ್ನ ಥಳಿಸಿ ಕೊಲೆ ಮಾಡಲಾಗಿದೆ. 15 ದಿನಗಳಿಂದ ಅಸ್ವಸ್ಥರಾಗಿದ್ದಂತಹ ಗೀತಮ್ಮ ಅವರನ್ನ ಆಕೆಯ ಮಗ ಸಂಜಯ್ ಅವರು ಆಶಾ ಅನ್ನುವಂಥ ಭೂತ ಬಿಡಿಸುವ ಮಹಿಳೆಯ ಬಳಿಗೆ ಕರೆದುಕೊಂಡು ಹೋಗಿದ್ರು. ಈ ಆಶಾ ಅನ್ನುವಾಕೆ ಗೀತಮ್ಮ ಅವರಿಗೆ ದೆವ್ವ ಹಿಡಿದಿದೆ ಅಂತ ಹೇಳಿ ದೇವಸ್ಥಾನದ ಬಳಿ ರಾತ್ರಿ ಇಡೀ ಹೊಡೆದು ತಲೆಗೆ ಕಲ್ಲು ಹಾಕಿ ತಣ್ಣೀರೆರ್ಚಿದಾಳೆ. ಇದರಿಂದಾಗಿ ಗೀತಮ್ಮ ಸ್ಥಳದಲ್ಲೇ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ. ಇನ್ನೊಂದ್ ಕಡೆಗೆ ಬಿಹಾರದ ಪೂರ್ಣಿಯಾದಲ್ಲಿ ವಾಮಾಚಾರಿಗಳು ಅಂತ ಶಂಕಿಸಿ ಐವರನ್ನ ಜೀವಂತವಾಗಿ ಸುಟ್ಟಾಕಲಾಗಿದೆ. ಅವರಲ್ಲಿ 3 ಮಹಿಳೆಯರು ಮತ್ತೆ 2 ಪುರುಷರಿದ್ದಾರೆ. ರಾತ್ರಿ ಸುಮಾರು 50ರಿಂದ 60 ಜನರು ಒಟ್ಟುಗೂಡಿ ಆ 5 ಜನರನ್ನ ಕಂಬಕ್ಕೆ ಕಟ್ಟಿ ಜೀವಂತವಾಗಿ ಸುಟ್ಟು ಹಾಕಿದ್ರು. ಈಗ ಆ ಗ್ರಾಮಕ್ಕೆ ಗ್ರಾಮನೇ ಖಾಲಿ ಆಗ್ಬಿಟ್ಟಿದೆ, ಅಲ್ಲಿ ಯಾರು ಕೂಡ ಕಾಣಿಸ್ತಾ ಇಲ್ಲ. ಕೊಲ್ಲುವಾಗ ಏನೂ ಯೋಚನೆ ಮಾಡದ ಜನ ಆಮೇಲೆ ಭಯ ಪಟ್ಟು ಓಡ್ ಹೋಗುವಂತ ಯೋಚನೆಯನ್ನ ಮಾಡಿರಬಹುದು. ಎಲ್ಲರೂ ತಲೆಮರೆಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಮ್ಮ ಕಣ್ಣೆದುರೆ ಆ 5 ಜನರನ್ನ ಸುಟ್ಟು ಹಾಕೋದನ್ನ ನೋಡಿದ ಗ್ರಾಮಸ್ಥರು ಎಲ್ಲಡ್ಕೊಂಡಿದ್ದಾರೆ. ಆ ಗ್ರಾಮದ ಜನಸಂಖ್ಯೆ 300 ಅಂತ ಹೇಳಲಾಗುತ್ತೆ. 50ರಿಂದ 60 ಜನರು ದಾಳಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 50 ವರ್ಷದ ಬಾಬುಲಾಲ್ ಉರಾವ್ ಹಾಗೆ 48 ವರ್ಷದ ಸೀತಾದೇವಿ, ಮಗ ಮಜಿತ್ ಕುಮಾರ್, ಅವರ ಪತ್ನಿ ರಾಣಿದೇವಿ ಮತ್ತೆ ಬಾಬುಲಾಲ್ ಉರಾವ್ ಅವರ ತಾಯಿ 65 ವರ್ಷದ ಕಾಟೋದೇವಿ ಅವರನ್ನ ಸುಟ್ಟಾಕ್ಲಾಗಿದೆ. ಸುಟ್ಟ ನಂತರ ಶವಗಳನ್ನ ಒಂದು ಟ್ರ್ಯಾಕ್ಟರ್ನಲ್ಲಿ ತುಂಬಿಸಿ 2 ಕಿಲೋಮೀಟರ್ ದೂರಕ್ಕೆ ತೆಗೆದುಕೊಂಡು ಹೋಗಿ ಒಂದು ಕೊಳಕ್ಕೆ ಎಸೆಯಲಾಯಿತು. ನಾವ್ ಯಾವ ಕಾಲದಲ್ಲಿದ್ದೀವಿ, ಎಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ? ಇವತ್ತಿನ ಕಾಲದಲ್ಲಿ ಈ ರೀತಿ ಒಂದು ಇಡೀ ಕುಟುಂಬವನ್ನ ಒಂದು ಗ್ರಾಮದ ಜನರೇ ಸೇರ್ಕೊಂಡು ಕೊಂದು ಬಿಡ್ತಾರೆ ಅಂತ ಅಂದ್ರೆ ಏನರ್ಥ? ಯಾವುದೋ ಕಾಲದ ಒಂದು ಯಾವುದೋ ಅನಾಗರಿಕ ಸಮಾಜದಲ್ಲಿ ಇದು ನಡೀತಾ ಇತ್ತು ಅಂತ ಹೇಳಾಗ್ತಾ ಇದ್ದಂಥ ಈ ಅಮಾನುಷ ಕೃತ್ಯಗಳು ಈಗ ನಮ್ಮ ನಡುವೆನೇ ನಡೀತಾ ಇವೆ ಅಂತ ಅಂದ್ರೆ ಏನಿದು?
ಈ ಘಟನೆ ಹಲವು ರೀತಿಯ ವೈಫಲ್ಯಗಳನ್ನ ಎತ್ತಿ ತೋರಿಸುತ್ತೆ. ಸಂವಿಧಾನ ಕೂಡ ವಿಫಲ ಆಗಿದೆ, ವ್ಯವಸ್ಥೆ ಕೂಡ ವಿಫಲ ಆಗಿದೆ ಮತ್ತು ಸಮಾಜ ಕೂಡ ವಿಫಲ ಆಗಿದೆ. ಮೂಢನಂಬಿಕೆ ವಿರುದ್ಧ ಮಾತನಾಡೋದು ಈಗ ನಿಂತು ಬಿಟ್ಟಿದೆ. ಯಾಕಂತಂದ್ರೆ ಅವ್ರು ಏನ್ ಮಾತಾಡ್ಬಿಟ್ರೆ ಅವರನ್ನ ಧರ್ಮ ವಿರೋಧಿ ಅನ್ನುವಂಥ ಒಂದು ಹಣೆಪಟ್ಟಿಯನ್ನ ಕಟ್ಟಲಾಗತ್ತೆ. ಬುಡಕಟ್ಟು ಪ್ರದೇಶಗಳಲ್ಲಿ ವಾಮಾಚಾರಿಗಳ ಬೇಟೆ ಹೆಸರಿನಲ್ಲಿ ನಡೆಯುವಂತ ಹತ್ಯೆಗಳನ್ನ ಕೇವಲ ಬುಡಕಟ್ಟು ಪ್ರದೇಶಗಳಿಗೆ ಮಾತ್ರ ಸೀಮಿತ ಅಂತ ಅರ್ಥೈಸೋ ಹಾಗಿಲ್ಲ. ಗ್ರಾಮೀಣ ಪ್ರದೇಶದ ಬುಡಕಟ್ಟು ಪ್ರದೇಶಗಳಲ್ಲಿ ಮಾತ್ರನೇ ಇಂಥದ್ದೆಲ್ಲ ನಡೆಯುತ್ತೆ ಅಂತ ಕೂಡ ಹೇಳೋ ಹಾಗಿಲ್ಲ. ನಗರಗಳಲ್ಲಿಯೂ ಕೂಡ ವಾಮಾಚಾರ ಮತ್ತೆ ಮೂಢನಂಬಿಕೆಗಳನ್ನ ಪ್ರಚಾರ ಮಾಡಲಾಗ್ತಾ ಇದೆ. ಮಧ್ಯಮ ವರ್ಗ ಅದರ ಹಿಡಿತದಲ್ಲಿದೆ. ಇನ್ನು ಸಂವಿಧಾನದ 51ನೇ AH ವಿಧಿ ಪ್ರತಿಯೊಬ್ಬ ನಾಗರಿಕ ವೈಜ್ಞಾನಿಕ ಮನೋಭಾವವನ್ನು ಅಳವಡಿಸಿಕೊಂಡು ಸಮಾಜದಲ್ಲಿ ವೈಚಾರಿಕತೆಯನ್ನು ಉತ್ತೇಜಿಸಬೇಕು ಅಂತ ಆಶಿಸುತ್ತೆ. ಆದ್ರೆ ಈಗ ಮೂಢನಂಬಿಕೆ ಧಾರ್ಮಿಕ ಗುರುತಿನ ಭಾಗ ಆಗಿದೆ ಮತ್ತೆ ರಾಜಕೀಯದ ಅಜೆಂಡಾ ಆಗ್ಬಿಟ್ಟಿದೆ. ಇವತ್ತಿನ ಭಾರತದಲ್ಲಿ ಮೂಢನಂಬಿಕೆಯನ್ನ ವಿರೋಧ ಮಾಡೋದನ್ನ ಧರ್ಮವನ್ನ ವಿರೋಧಿಸಿದ ರೀತಿಯಲ್ಲಿ ನೋಡ್ಲಾಗತ್ತೆ. ಉನ್ಮಾದಿಗಳ ಗುಂಪು ಇದಕ್ಕಾಗಿ ದಾಳಿ ಮಾಡಬಹುದು. ಮೂಢನಂಬಿಕೆಯನ್ನು ಹರಡುವಂಥ ಎಲ್ಲಾ ಬಾಬಾಗಳಿಗೆ ಧರ್ಮದ ರಾಜಕೀಯದಿಂದಾಗಿ ರಕ್ಷಣೆ ಸಿಕ್ಕಿದೆ. ಮಾಧ್ಯಮಗಳು ಕೂಡ ಈ ವಾಮಾಚಾರವನ್ನ ಬಹಿರಂಗವಾಗಿ ಪ್ರಚಾರ ಮಾಡ್ತವೆ. ಪ್ರತಿದಿನ ಪತ್ರಿಕೆಗಳು ಮತ್ತೆ ವೆಬ್ಸೈಟ್ಗಳು ದುಷ್ಟ ಶಕ್ತಿಗಳನ್ನ ತೊಡೆದು ಹಾಕುವಂತ ಜಾಹೀರಾತು ಪ್ರಕಟಿಸುತ್ತವೆ. ಹಾಗೆ ಮಾಧ್ಯಮಗಳು ಇವೆಲ್ಲವೂ ಅಸಂಬದ್ಧ ಅಂತ ಹೇಳಬೇಕಾಗಿತ್ತು. ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಮಾಧ್ಯಮಗಳೇನೆ ಈ ಮೂಢನಂಬಿಕೆಗಳ ಪ್ರಚಾರ ವೇದಿಕೆಗಳಾಗ್ಬಿಟ್ಟಿವೆ. ಯೂಟ್ಯೂಬ್ನಲ್ಲಿ ತಂತ್ರಗಳನ್ನ ಹೇಳುವವರ ವಹಿವಾಟು ಈಗ ಜೋರಾಗಿ ನಡೀತಾ ಇದೆ. ಅವ್ರು ಕೋಟ್ಯಾಂತರ ವ್ಯೂಸ್ ಅನ್ನ ಪಡಿತಾರೆ. ಆದ್ರೆ ಮೂಢನಂಬಿಕೆಗೆ ಬಲಿಯಾದವರನ್ನ ಹುಡುಕಬೇಕಾದಾಗ್ಲೂ ಕೂಡ ಮಹಿಳೆಯರು ಮಾತ್ರನೇ ಸಿಕ್ಕಿಬೀಳ್ತಾರೆ. ಅನೇಕ ಮಹಿಳೆಯರ ಬಗ್ಗೆ ಅವ್ರು ವಾಮಾಚಾರ ಮಾಡ್ತಾರೆ, ದುಷ್ಟ ಕಣ್ಣುಗಳಿವೆ ಅಂತೆಲ್ಲ ವದಂತಿಗಳು ಹರಡ್ತವೆ. ಆ ಮಹಿಳೆಯರ ವಿರುದ್ಧ ತಾರತಮ್ಯ ಶುರುವಾಗ್ಬಿಡುತ್ತೆ. ಇನ್ನೂ ಆಘಾತಕಾರಿ ಅಂಶ ಏನು ಅಂತ ಅಂದ್ರೆ, ಇಂಥ ಮೌಢ್ಯ ಹರಡುವರಲ್ಲಿ ಮಹಿಳೆಯರು ಕೂಡ ಸಕ್ರಿಯವಾಗಿರ್ತಾರೆ. ಶಿವಮೊಗ್ಗದಲ್ಲಿ ಗೀತಮ್ಮ ಅವ್ರ ಸಾವಿಗೆ ಕಾರಣ ಆಗಿದ್ದು ಆಶಾ ಅನ್ನುವಂಥ ಮಹಿಳೆ. ಅವರನ್ನ ಸಾಮಾಜಿಕವಾಗಿ ಬಹಿಷ್ಕರಿಸಲಾಗಿದೆ. ಪೂರ್ಣಿಯ ಘಟನೆ ಬುಡಕಟ್ಟು ಸಮಾಜಕ್ಕೆ ಸೀಮಿತವಾದಂತಹ ಘಟನೆ ಮಾತ್ರ ಅಂತ ಅನ್ಕೊಂಡ್ರೆ ಅದು ದೊಡ್ಡ ತಪ್ಪು. ಮತ್ತೊಮ್ಮೆ ಈ ಘಟನೆಯ ನೆಪದಲ್ಲಿ ಬುಡಕಟ್ಟು ಸಮಾಜದ ವಿರುದ್ಧ ಪೂರ್ವಾಗ್ರಹವನ್ನು ಹರಡಲಾಗುತ್ತೆ. ಒರಾನ್ ಜಾತಿ ಮತ್ತೆ ಬುಡಕಟ್ಟು ಜನಾಂಗದಲ್ಲಿ ಅಂತಹ ನಂಬಿಕೆಗಳು ಅಸ್ತಿತ್ವದಲ್ಲಿವೆ ಅಂತ ಮಾಧ್ಯಮಗಳು ಬರೀತಾ ಇವೆ. ಮೂಢನಂಬಿಕೆಗಳು ಅಸ್ತಿತ್ವದಲ್ಲಿವೆ. ಹೀಗಿದ್ದಲ್ಲಿ ಬುಡಕಟ್ಟು ಜನರು ಮಾತ್ರನೇ ವಾಮಾಚಾರ ಮತ್ತೆ ದುಷ್ಟ ಕಣ್ಣಿನಿಂದ ರಕ್ಷಣೆಯ ಬಗ್ಗೆ ಯೂಟ್ಯೂಬ್ನಲ್ಲಿ ಕೋಟ್ಯಾಂತರ ನಕಲಿ ವಿಡಿಯೋಗಳನ್ನ ನೋಡ್ತಾ ಇದ್ದಾರಾ? ಮೂಢನಂಬಿಕೆ ಹರಡುವಂತ ಎಷ್ಟು ವಿಡಿಯೋಗಳನ್ನ ಸರ್ಕಾರ ತೆಗೆದುಹಾಕಿದೆ? ಸಂವಿಧಾನದ 51A H ವಿಧಿಯನ್ನ ಪಾಲಿಸೋದು ಭಾರತ ಸರ್ಕಾರ ಅಥವಾ ಯಾವುದೇ ರಾಜ್ಯ ಸರ್ಕಾರದ ಜವಾಬ್ದಾರಿ ಅಲ್ವಾ? ಆದ್ರೆ ಇಲ್ಲಿ ಮೌಢ್ಯವನ್ನ ಮೌನವಾಗಿ ಧರ್ಮದ ಭಾಗ ಅಂತ ಪ್ರಚಾರ ಮಾಡಲಾಗತ್ತೆ. ಅಧಿಕಾರದಲ್ಲಿರೋರು ಕೂಡ ಇದ್ರ ಬಗ್ಗೆ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಇವತ್ತು ಧರ್ಮದ ಹೆಸರಿನಲ್ಲಿ ರಾಜಕೀಯದ ಗೂಂಡಾಗಿರಿಯಿಂದಾಗಿ ಸಂವಿಧಾನದ ಮೂಲ ಭಾವನೆಗಳ ಅನುಷ್ಠಾನ ಕಷ್ಟಕರ ಆಗ್ಬಿಟ್ಟಿದೆ. ಮೂಢನಂಬಿಕೆ ವಿರುದ್ಧ ಹೋರಾಡಿದಂಥ ಡಾಕ್ಟರ್ ನರೇಂದ್ರ ದಾಭೋಲ್ಕರ್ ಅವರನ್ನ ಕೊಲೆ ಮಾಡಲಾಗಿದೆ. 2013ರಲ್ಲಿ ದಾಭೋಲ್ಕರ್ ಅವರ ಹತ್ಯೆಯ ಕೇವಲ 4 ದಿನಗಳ ನಂತರ ಮಹಾರಾಷ್ಟ್ರದಲ್ಲಿ ಮಾಟ ಮಂತ್ರದ ವಿರುದ್ಧ ಮಸೂದೆಯನ್ನು ಅಂಗೀಕರಿಸಲಾಯಿತು. ಬಿಹಾರದಲ್ಲಿ 1999ರಿಂದ ವಾಮಾಚಾರ ತಡೆ ಕಾಯ್ದೆ ಜಾರಿಯಲ್ಲಿದೆ. ಈ ಕಾನೂನು ಜಾರಿಗೆ ಬಂದು 25 ವರ್ಷಗಳು ಕಳೆದಿವೆ. ಆದ್ರೆ ಕರಾಳ ಘಟನೆಗಳು ಮಾತ್ರ ಇನ್ನೂ ನಿಂತಿಲ್ಲ.
ಈ ಕಾನೂನನ್ನ ಅಕ್ಟೋಬರ್ 1999ರಲ್ಲಿ ರಾಬ್ರಿ ದೇವಿ ಅವರ ಅಧಿಕಾರಾವಧಿಯಲ್ಲಿ ಅಂಗೀಕರಿಸಲಾಯಿತು. ಆ ಸಮಯದಲ್ಲಿ ಬಿಹಾರ ವಾಮಾಚಾರ ತಡೆ ಕಾಯ್ದೆ ಅಂತ ಕಾನೂನನ್ನ ಮಾಡೋ ಮೂಲಕ ಅಂಥ ಕಾನೂನು ಕ್ರಮ ಕೈಗೊಂಡಂಥ ಮೊದಲ ರಾಜ್ಯ ಅಂತ ಹೇಳಲಾಗತ್ತೆ. ಇನ್ನು 2001ರಲ್ಲಿ ಜಾರ್ಖಂಡ್ನಲ್ಲಿ ಮಾಟಗಾರರ ಬೇಟೆ ವಿರುದ್ಧ ಕಾನೂನು ಜಾರಿಗೆ ತಂದಾಗ ಬಿಹಾರದ ಕಾನೂನನ್ನ ಅಕ್ಷರಶಃ ಅಳವಡಿಸಿಕೊಳ್ಳಲಾಯಿತು ಅಂತ ನ್ಯೂ ಇಂಡಿಯನ್ ಎಕ್ಸ್ಪ್ರೆಸ್ ಬರೆದಿದೆ. ಆ ಸಮಯದಲ್ಲಿ ಬಿಜೆಪಿಯ ಬಾಬುಲಾಲ್ ಮರಾಂಡಿ ಜಾರ್ಖಂಡ್ ಮುಖ್ಯಮಂತ್ರಿಯಾಗಿದ್ರು. ರಾಬ್ರಿ ದೇವಿ ಮಾಡಿದಂಥ ಕಾನೂನನ್ನ ಬಿಜೆಪಿ ಕೂಡ ಅಂಗೀಕರಿಸಿದೆ. ಬಿಜೆಪಿ ಇದನ್ನ ಇಷ್ಟಪಡದೇ ಇರಬಹುದು, ಆದ್ರೆ ರಾಬ್ರಿ ದೇವಿ ಪ್ರಾರಂಭ ಮಾಡಿದಾಗ 2001ರಲ್ಲಿ ಜಾರ್ಖಂಡ್ನಲ್ಲಿ ಮತ್ತೆ 2005ರಲ್ಲಿ ಛತ್ತೀಸ್ಗಢದಲ್ಲಿ ವಾಮಾಚಾರಿಗಳ ಬೇಟೆ ವಿರುದ್ಧ ಕಾನೂನನ್ನ ಮಾಡಲಾಯಿತು. ಇದನ್ನ ಇತರ ರಾಜ್ಯಗಳಲ್ಲಿಯೂ ಕೂಡ ಮಾಡಲಾಯಿತು. ಇವತ್ತು ಬಿಜೆಪಿ ಪ್ರಕಾರ ಬಿಹಾರದಲ್ಲಿ ಜಂಗಲ್ ರಾಜ್ ಇಲ್ಲ, ಆದ್ರೆ 5 ಜನರನ್ನ ವಾಮಾಚಾರಿಗಳು ಅಂತ ಶಂಕಿಸಿ ಸುಟ್ಟಾಕ್ಲಾಗಿದೆ. ಇತ್ತೀಚೆಗೆ ಛತ್ತೀಸ್ಗಢದಲ್ಲಿ ಒಂದು ಘಟನೆ ಸಂಭವಿಸಿದೆ. 17 ವರ್ಷದ ಬಾಲಕಿ ಸೇರಿದ ಹಾಗೆ 3 ಮಹಿಳೆಯರನ್ನ ಮಾಟಗಾತಿಯರು ಅಂತ ಶಂಕಿಸಿ ಕೊಲ್ಲಲಾಯಿತು. ಮೂಢನಂಬಿಕೆಗಳಿಗೆ ಮನ್ನಣೆ ನೀಡುವಂಥ ಮಡಿಲ ಮೀಡಿಯಾ, ಮೂಢನಂಬಿಕೆಗಳನ್ನ ಹರಡುವಂಥ ಬಾಬಾಗಳನ್ನ ಇಲ್ಲಿನ ವ್ಯವಸ್ಥೆ ಹಾಗೆ ಮಡಿಲ ಮೀಡಿಯಾ ಭಾರತದ ಆಧ್ಯಾತ್ಮಿಕ ನಾಯಕರು ಅಂತ ಮೆರೆಸುತ್ತೆ. ಸಾಮಾನ್ಯ ಜನರು ಅವ್ರ ಪ್ರಭಾವಕ್ಕೆ ಒಳಗಾಗ್ತಾರೆ. ಈ ಠಕ್ಕ ಬಾಬಾಗಳ ಬಳಿ ಲಕ್ಷಾಂತರ ಜನ ಬರ್ತಾರೆ, ದೇಣಿಗೆಯನ್ನ ಕೊಡ್ತಾರೆ. ಜನ ಸೇರುವಂತಹ ಜಾಗ ನೋಡಿ ಅಲ್ಲಿಗೆ ರಾಜಕಾರಣಿಗಳು ಕೂಡ ಬರ್ತಾರೆ. ಹಾಗಾಗಿ ಈ ವಂಚಕ ಬಾಬಾಗಳಿಗೆ ಅಪಾರ ಪ್ರಮಾಣದಲ್ಲಿ ದುಡ್ಡು ಮಾತ್ರ ಅಲ್ಲದೆ ಖ್ಯಾತಿ, ಪ್ರಭಾವ ಕೂಡ ಬರ್ತಾ ಇದೆ. ಕೊನೆಗೆ ಇವರೇ ಆ ಭಾಗದ ರಾಜಕೀಯವನ್ನು ಕೂಡ ನಿಯಂತ್ರಿಸುವಷ್ಟು ಬೆಳೆದು ಬಿಡ್ತಾರೆ. ಮಾಟಗಾತಿಯರು ಅಂತ ಶಂಕಿಸಿ ಮಹಿಳೆಯರನ್ನ ಹೊಡೆಯೋದು ಅಥವಾ ಸುಡೋದು, ಕೊಲ್ಲೋದು ದೇಶದ ಹಲವು ರಾಜ್ಯಗಳ ಕಹಿ ಸತ್ಯ ಇದು. NCRB data ಪ್ರಕಾರ ವರ್ಷ 2000ರಿಂದ 2023ರವರೆಗೆ ಭಾರತದಲ್ಲಿ 2500ಕ್ಕೂ ಹೆಚ್ಚು ಮಹಿಳೆಯರನ್ನ ಮಾಟಗಾರ್ತಿಯರು ಅನ್ನುವಂಥ ಒಂದು ಅನುಮಾನದ ಮೇಲೇನೆ ಕೊಲ್ಲಲಾಗಿದೆ. ಜಾರ್ಖಂಡ್ನಲ್ಲಿ ಕಳೆದ 20 ವರ್ಷಗಳಲ್ಲಿ ಮಾಟಗಾತಿಯರು ಅನ್ನುವಂಥ ಒಂದು ಅನುಮಾನದ ಮೇಲೆ 1800 ಮಹಿಳೆಯರ ಮೇಲೆ ದಾಳಿ ಮಾಡಲಾಗಿದೆ. ಅನೇಕರು ಸಾವನ್ನಪ್ಪಿದ್ದಾರೆ. ಬಿಹಾರ ಮತ್ತೆ ಜಾರ್ಖಂಡ್ನಲ್ಲಿ ಮಾತ್ರ ಅಲ್ಲದೇನೆ ಮಹಾರಾಷ್ಟ್ರ, ರಾಜಸ್ಥಾನ, ಬಿಹಾರ, ಜಾರ್ಖಂಡ್, ಬಂಗಾಳ, ಅಸ್ಸಾಂ ಮತ್ತೆ ಪಂಜಾಬ್ಗಳಲ್ಲೂ ಕೂಡ ಮಾಟಗಾರ್ತಿಯರು ಅನ್ನುವಂಥ ಒಂದು ಅನುಮಾನದ ಮೇಲೆ ಮಹಿಳೆಯರನ್ನ ಕೊಲ್ಲಾಗಿದೆ. ಬಿಹಾರದಲ್ಲಿ ಕನಿಷ್ಠ 75,000 ಮಹಿಳೆಯರು ಮಾಟಗಾತಿಯರು ಅನ್ನುವಂಥ ಒಂದು ಆರೋಪವನ್ನು ಹೊತ್ತು ಪ್ರಾಣಾಪಾಯವನ್ನು ಎದುರಿಸ್ತಾ ಇದ್ದಾರೆ ಅಂತ ನಿರಂತರ ಟ್ರಸ್ಟ್ ಅಂಕಿಅಂಶಗಳನ್ನ ಹೇಳುತ್ತವೆ. ಪ್ರತಿ ಹಳ್ಳಿಯಲ್ಲಿಯೂ ಕೂಡ ಮಾಟಗಾರ್ತಿಯರು ಅಂತ ಘೋಷಣೆ ಮಾಡಲಾದಂಥ ಅಥವಾ ಘೋಷಿಸಿದ ಒಬ್ಬ ಅಥವಾ ಇಬ್ಬರು ಮಹಿಳೆಯರನ್ನ ನಾವು ಕಾಣಬಹುದು. ಬಿಹಾರದ ಈ ಘಟನೆಯ ಹೊತ್ತಿನಲ್ಲೇನೆ ಕರ್ನಾಟಕದ ಶಿವಮೊಗ್ಗದ ಹೊಳೆಹೊನ್ನೂರಿನಲ್ಲಿ ದೆವ್ವ ಬಿಡಿಸುವಂಥ ನೆಪದಲ್ಲಿ ಮಹಿಳೆಯರೊಬ್ಬರನ್ನ ಥಳಿಸಿದ ಬಳಿಕ ಆಕೆ ಸಾವನ್ನಪ್ಪಿರೋದು ವರದಿಯಾಗಿದೆ. ಹೀಗಾಗಿ ವ್ಯವಸ್ಥೆಯ ವೈಫಲ್ಯಕ್ಕೆ ಹಲವು ಕಾರಣಗಳಿವೆ. ಪಂಚಾಯತ್ಗಳು ಅಥವಾ ಪೊಲೀಸರು ಇದ್ರ ಮೇಲೆ ಕಟ್ಟುನಿಟ್ಟಿನ ನಿಗಾವನ್ನ ಇಡೋದಿಲ್ಲ. ಇಂಥ ಎಲ್ಲಾ ವಿಷಯಗಳನ್ನ ಹೊರಗೆ ತಂದು ಚರ್ಚೆ ಮಾಡಬೇಕಾದಂಥ ಮಾಧ್ಯಮಗಳು ಯಾರಾದ್ರೂ ಕೊಲೆ ಆದಾಗ ಮಾತ್ರನೇ ಇದನ್ನ ಪ್ರಚಾರ ಮಾಡ್ತವೆ.
ಮತ್ತೊಂದು ದೊಡ್ಡ ವೈಫಲ್ಯ ಏನು ಅಂತ ಅಂದ್ರೆ, ಸ್ತ್ರೀವಾದಿ ಚಳುವಳಿಯಲ್ಲಿ ಮಹಿಳೆಯರು, ದಲಿತರು ಮತ್ತೆ ಹಿಂದುಳಿದ ವರ್ಗದ ಮಹಿಳೆಯರ ಮೇಲಿನ ದೌರ್ಜನ್ಯದ ಬಗ್ಗೆ ಯಾವುದೇ ಚರ್ಚೆ ಇಲ್ಲ. ಕಳೆದ 20ರಿಂದ 25 ವರ್ಷಗಳಲ್ಲಿ ನೂರಾರು ಮಹಿಳೆಯರನ್ನ ಮಾಟ ಮಂತ್ರದ ಹೆಸರಿನಲ್ಲಿ ಕೊಲ್ಲಲಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಗುಂಪು ಹತ್ಯೆ, ಹಿಂಸಾಚಾರ ಸಾಮಾನ್ಯ ಅನ್ನೋ ಹಾಗಾಗ್ಬಿಟ್ಟಿದೆ. ಇನ್ನು ಸಣ್ಣ ಪ್ರಚೋದನೆಗೆ ಕೊಲೆ ಮಾಡಲಾಗತ್ತೆ. ಫೆಬ್ರವರಿ 2023ರಲ್ಲಿ ಹರಿಯಾಣದ ಭಿವಾನಿಯಲ್ಲಿ ಗೋರಕ್ಷಕರ ಗುಂಪೊಂದು ಗೋ ಕಳ್ಳ ಸಾಗಣೆ ಶಂಕೆಯ ಮೇಲೆ ನಾಜೀರ್ ಮತ್ತೆ ಜುನೈದ್ ಅವರನ್ನ ಥಳಿಸ್ತು. ಅದಾದ ನಂತರ ಅವರನ್ನ ಜೀಪ್ನಲ್ಲಿ ಹಾಕಿ ಬೆಂಕಿ ಹಚ್ಚಲಾಯಿತು. ಇಂಥ ಗುಂಪು ಧರ್ಮದ ಹೆಸರಿನಲ್ಲಿ ಇಡೀ ನಗರವನ್ನೇ ಬೇಕಾದ್ರೂ ಸುಟ್ಟಾಕ್ಬಿಡುತ್ತೆ. ಅದು ನಂಬಿಕೆ ಹೆಸರಿನಲ್ಲಿ ಅಂಗಡಿಗಳನ್ನ ಸುಡುತ್ತೆ. ಕಾರ್ ನಿಲ್ಲಿಸಿ ವ್ಯಕ್ತಿಯನ್ನ ಕಾರಿನ ಸೀಟಿ ಕಟ್ಟಿ ಗೋರಕ್ಷಣೆ ಹೆಸರಿನಲ್ಲಿ ಸುಟ್ಟು ಬಿಡುತ್ತೆ. ಅದು ಮಹಿಳೆಯರನ್ನ ಮಾಟಗಾರ್ತಿ ಅಂತ ಕರೆದು ಸುಟ್ಟಾಕತ್ತೆ. ಪೂರ್ಣಿಯಾದಲ್ಲಿ ನಡೆದದ್ದು ಕೂಡ ಗುಂಪಹತ್ಯೆ. ಧರ್ಮದ ಹೆಸರಿನಲ್ಲಿನ ಈ ಗುಂಪಹತ್ಯೆಯನ್ನ ಮೂಢನಂಬಿಕೆಯಿಂದ ಬೇರ್ಪಡಿಸೋದಿಕ್ ಸಾಧ್ಯ ಇಲ್ಲ. ಮೂಢನಂಬಿಕೆ ಮತ್ತೆ ಕುರುಡು ಭಕ್ತಿ ಎರಡೂ ಒಂದೇ ತರದ ಪರಿಣಾಮವನ್ನು ಬೀರುತ್ತವೆ. ಮಾಟಗಾರ್ತಿಯರ ಹೆಸರಿನಲ್ಲಿನ ಗುಂಪು ಹಿಂಸೆಯ ಪ್ರವೃತ್ತಿಯನ್ನ ನಂತರ ಮುಸ್ಲಿಮರ ಕಡೆಗೆ ತಿರುಗಿಸಲಾಯಿತು. ಆದ್ರೆ ಮಾಟಗಾತಿಯರ ಹೆಸರಿನಲ್ಲಿ ಗುಂಪು ಹಿಂಸೆ ಕೊನೆಗೊಂಡಿಲ್ಲ. 2018ರಲ್ಲಿ ಸುಪ್ರೀಂ ಕೋರ್ಟ್ ಪ್ರತಿ ಜಿಲ್ಲೆಯಲ್ಲಿ ಗುಂಪು ಹಲ್ಲೆಯನ್ನು ನಿಲ್ಲಿಸೋದಿಕ್ಕೆ ಏನು ಮಾಡಬೇಕು ಅನ್ನೋದರ ಕುರಿತು ದೀರ್ಘ ಆದೇಶವನ್ನ ನೀಡಿತು. ಹಿಂಸಾಚಾರದ ಮೊದಲು ಗುಂಪು ದಾಳಿ ಪತ್ತೆ ಹಚ್ಚೋದಿಕ್ಕೆ ಜಿಲ್ಲೆಯ ಪೊಲೀಸರು ಹೇಗೆ ಕೆಲಸ ಮಾಡಬೇಕು ಅಂತ ಹೇಳಲಾಗಿದೆ. ನೋಡಲ್ ಅಧಿಕಾರಿಯನ್ನ ನೇಮಿಸಬೇಕು ಅಂತ ಆ ಒಂದು ಆದೇಶದಲ್ಲಿ ಹೇಳಲಾಗಿದೆ. ಸುಳ್ಳು ಮಾಹಿತಿ ಹರಡುವವರ ವಿರುದ್ಧ ಸ್ವಯಂ ಪ್ರೇರಿತ ಎಫ್ಐಆರ್ ದಾಖಲಿಸಬೇಕು, ಸಮಯಕ್ಕೆ ಮುಂಚಿತವಾಗಿ ಕ್ರಮವನ್ನ ಕೈಗೊಳ್ಳಬೇಕು. ಸುಪ್ರೀಂ ಕೋರ್ಟ್ ತನ್ನ ಆದೇಶದಲ್ಲಿ ಇದನ್ನೆಲ್ಲ ತಿಳಿಸಿದೆ. ಗುಂಪು ಹಿಂಸಾಚಾರದ ಘಟನೆಗಳು ನಡೆದಂತಹ ಜಿಲ್ಲೆಗಳನ್ನ 3 ವಾರಗಳಲ್ಲಿ ಗುರುತಿಸೋದಕ್ಕೆ ರಾಜ್ಯ ಸರ್ಕಾರಗಳನ್ನ ಕೇಳಲಾಯಿತು. ಯಾವುದೇ ಘಟನೆ ಸಂಭವಿಸಿದಲ್ಲಿ ಅದನ್ನ 6 ತಿಂಗಳ ಒಳಗೆ ಜಿಲ್ಲೆಯ ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯದಲ್ಲಿ ಇತ್ಯರ್ಥಪಡಿಸಲಾಗುತ್ತೆ. ಗುಂಪು ಹಿಂಸಾಚಾರದ ಕುರಿತು ಸಂಸತ್ತು ಪ್ರತ್ಯೇಕ ಕಾನೂನು ಮಾಡಬೇಕು ಅಂತ ಸಹ ಸೂಚಿಸಲಾಯಿತು. ಆದ್ರೆ ಈಗ ನಡೀತಾ ಇರೋದೇನು? ಪೂರ್ಣಿಯಾದಲ್ಲಿ 5 ಜನರನ್ನ ಜೀವಂತವಾಗಿ ಸುಡೋ ಮೊದಲು ಪೊಲೀಸರಿಗೆ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಹೇಗೆ ಸಿಗ್ಲಿಲ್ಲ? ಪೊಲೀಸರು ಏನ್ ಮಾಡ್ತಾ ಇದ್ರು? ಪೂರ್ಣಿಯಾದ ಟೆಟ್ಗಾಮ ಗ್ರಾಮದಲ್ಲಿ ರಾತ್ರಿಯಲ್ಲಿ ಪಂಚಾಯತನ ನಡೆಸಲಾಗುತ್ತೆ. ಇಂತಹ ಗದ್ದಲದ ಸುದ್ದಿ ಹತ್ತಿರದ ಹಳ್ಳಿಗಳಿಗೂ ಕೂಡ ಹರಡ್ತು. ಜಿಲ್ಲಾಡಳಿತಕ್ಕೆ ಇದ್ರ ಬಗ್ಗೆ ಹೇಗ್ ತಿಳಿಲಿಲ್ಲ? ಈ ಗ್ರಾಮ ಜಿಲ್ಲಾ ಕೇಂದ್ರದಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿದೆ. ಬಾಬುಲಾಲ್ ಉರಾವ್ ಅವರ ಮಗ ಸೋನು ಕುಮಾರ್ ಅವನ ಅಜ್ಜಿ, ಅವನ ತಾಯಿ, ಅವನ ತಂದೆ, ಸಹೋದರ ಮತ್ತೆ ಅತ್ತಿಗೆಯನ್ನ ಕಂಬಕ್ಕೆ ಕಟ್ಟಿ ಹಾಕಿ ಕೊಲ್ಲಲಾಗ್ತಿದ್ದನ್ನ ಕಣ್ಣಾರೆ ನೋಡ್ತಾನೆ. ನಂತರ ಓಡ್ ಹೋಗಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಮತ್ತೆ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾನೆ. ಅವನು ರಾತ್ರಿಯಲ್ಲಿ ಕಾಲ್ನಡಿಗೆಯಲ್ಲಿ ಹೋದ್ನಾ ಅಥವಾ ವಾಹನದಲ್ಲಿ ಹೋದ್ನಾ? ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಮತ್ತೆ SP ಅಲ್ಲಿಗೆ ತಲುಪೋದಕ್ಕೆ ಎಷ್ಟು ಸಮಯವನ್ನು ತೆಗೆದುಕೊಂಡ್ರು? ಈ ಪ್ರಶ್ನೆಗಳಿಗೆ ಉತ್ತರಗಳು ಸಿಕ್ಕಿದ್ರೆ ಇವತ್ತಿನ ಭಾರತದಲ್ಲಿಯೂ ಕೂಡ ಮಾಹಿತಿ ಹೇಗೆ ತಲುಪುತ್ತೆ ಅನ್ನೋದು ತಿಳಿಯುತ್ತೆ. ಸಮೀಕ್ಷೆಯೊಂದರ ಪ್ರಕಾರ ಬಿಹಾರದಲ್ಲಿ ಮಾಟಗಾತಿಯರು ಅನ್ನುವಂಥ ಒಂದು ಅನುಮಾನದಲ್ಲಿ ಹಿಂಸಾಚಾರಕ್ಕೆ ತುತ್ತಾದಂಥ ಹೆಚ್ಚಿನ ಮಹಿಳೆಯರು ವಿವಾಹಿತೆಯರು.
ಸಮೀಕ್ಷೆಗೊಳಗಾದಂಥ 145ರಲ್ಲಿ 121 ಮಹಿಳೆಯರು ತಮ್ಮ ಗಂಡನೊಂದಿಗೆ ಅಥವಾ ಅವಿಭಕ್ತ ಕುಟುಂಬದಲ್ಲಿ ವಾಸಿಸ್ತಾ ಇದ್ರು. ಆದ್ರೂ ಅವರನ್ನ ಹಿಂಸೆಯಿಂದ ರಕ್ಷಣೆ ಮಾಡೋದಕ್ಕಾಗ್ಲಿಲ್ಲ. 97% ಮಹಿಳೆಯರು ದಲಿತ, ಮುಸ್ಲಿಂ ಮತ್ತೆ ಅತ್ಯಂತ ಹಿಂದುಳಿದ ವರ್ಗದ ಮಹಿಳೆಯರು ಅಂತ ತಿಳಿದು ಬಂದಿದೆ. ಈ ಮಹಿಳೆಯರಲ್ಲಿ 73% ಮಹಿಳೆಯರು ಅನಕ್ಷರಸ್ಥರು. ಅಂದ್ರೆ ಇದು ಸಮಾಜದಿಂದ ಅಥವಾ ಸಮಾಜದ ಕೆಲ ವರ್ಗಗಳಿಂದ ಇಂಥ ಹಿಂಸೆಗೆ ಒಳಗಾಗುವವರು ಯಾವ ರೀತಿಯ ಮಹಿಳೆಯರು ಅನ್ನೋದನ್ನ ತೋರಿಸುತ್ತೆ. ಇವರು ದಲಿತರು, ಆದಾಯ ಮೂಲ ಇಲ್ಲದವರು ಅಥವಾ ಅನಕ್ಷರಸ್ಥರು. ಈ ಹಿಂಸಾಚಾರ ಮನೆಯ ನಾಲ್ಕು ಗೋಡೆಗಳ ಒಳಗ್ ನಡೆಯುವಂಥ ರೀತಿಯ ಹಿಂಸಾಚಾರ ಅಲ್ಲ. ಯಾವ ಮಹಿಳೆಯನ್ನ ಮಾಟಗಾರ್ತಿ ಅಂತ ಕರೆದು ಕಿರುಕುಳವನ್ನ ನೀಡಲಾಗ್ತಾ ಇದೆ ಅಂತ ಹತ್ತಿರದ ಹಳ್ಳಿ ಗೊತ್ತಿದೆ. ದಲಿತ ಮಹಿಳೆಯರನ್ನ ಮಾಟಗಾತಿಯರು ಅನ್ನುವಂಥ ಒಂದು ಹೆಸರಿನಲ್ಲಿ ಹೆಚ್ಚಾಗಿ ಗುರಿಯಾಗಿಸಲಾಗತ್ತೆ. ಇನ್ನು ಮೂಢನಂಬಿಕೆಯನ್ನ ಧರ್ಮದ ಹೆಸರಿನಲ್ಲಿ ವೈಜ್ಞಾನಿಕ ಅಂತ ಘೋಷಿಸಲಾಗಿದೆ. ಇವತ್ತು ದೊಡ್ಡ ಸವಾಲೇನು ಅಂತ ಅಂದ್ರೆ ವಿಜ್ಞಾನವನ್ನ ಮೂಢನಂಬಿಕೆಯಿಂದ ಬೇರ್ಪಡಿಸೋದು. ಇಂಥ ಘಟನೆಗಳು ಇವತ್ತು ಕೂಡ ನಡೆಯೋದಕ್ಕೆ ಯಾರು ಕಾರಣ ಆಗಿದ್ರೆ? ನಿಮ್ಮ ಸುತ್ತಮುತ್ತ ಇಂಥ ಮೌಢ್ಯ ಬಿತ್ತುವವರು ಯಾರಿದ್ದಾರೆ? ಕೆಳಗಡೆ ಇದನ್ನ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.